ನಮಸ್ಕಾರ ಸ್ನೇಹಿತರೆ, ಅಭಿಷೇಕ್ ಮತ್ತು ಋತುರಾಜ್ ರವರ ಆರ್ಭಟಕ್ಕೆ ನಲುಗಿತು ಬಾಂಗ್ಲಾ ಪಡೆ, ವಿಶ್ವ ದಾಖಲೆ ನಿರ್ಮಿಸಿತು ಯಂಗ್ ಇಂಡಿಯಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಸದ್ಯ ನಿಮಗೆಲ್ಲ ಗೊತ್ತಿರುವಂತೆ ಭಾರತ ಮತ್ತು ಶ್ರೀಲಂಕಾ ನಡುವಿನ ಮೂರು ಪಂದ್ಯಗಳ ಟಿ ಟ್ವೆಂಟಿ ಸರಣಿ ಹಾಗೂ ಮೂರು ಪಂದ್ಯಗಳ ಓಡಿಐ ಸರಣಿಯು ಮುಕ್ತಾಯಗೊಂಡಿದೆ. ಟಿ ಟ್ವೆಂಟಿ ಸರಣಿಯನ್ನ ಮೂರು ಮತ್ತು ಸೊನ್ನೆ ಅಂತರದಿಂದ ಭರ್ಜರಿಯಾಗಿ ಗೆದ್ದುಕೊಂಡಿದ್ದ ಭಾರತ ತಂಡವು ಆ ಬಳಿಕ ನಡೆದ ಏಕದಿನ ಸರಣಿಯಲ್ಲಿ ಮುಗ್ಗರಿಸುವ ಮೂಲಕ ಎರಡು ಸೊನ್ನೆಯಿಂದ ಹೀನಾಯವಾಗಿ ಸರಣಿ ಕಳೆದುಕೊಂಡಿತು ಸ್ನೇಹಿತರೆ. ಮತ್ತು ಇದೀಗ Team india ದ ಆಟಗಾರರಿಗೆ ನಲವತ್ತು ದಿನಗಳ ವಿಶ್ರಾಂತಿ ನೀಡಲಾಗಿದ್ದು, ನಲವತ್ತು ದಿನಗಳ ಕಾಲ ಯಾವುದೇ ಕ್ರಿಕೆಟ್ ಪಂದ್ಯಗಳಿಲ್ಲ ಸ್ನೇಹಿತರೆ. ಇದಾದ ಬಳಿಕ ಭಾರತ ತಂಡವು ಬಾಂಗ್ಲಾ ಪ್ರವಾಸವನ್ನ ಕೈಗೊಳ್ಳಲಿದ್ದು, ಈ ಪ್ರವಾಸದಲ್ಲಿ Team india ವು ಎರಡು ಪಂದ್ಯಗಳ ಟೆಸ್ಟ್ ಸರಣಿ ಹಾಗೂ ಮೂರು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯು ಕೂಡ ಆಡಲಿದೆ. ಈಗಾಗಲೇ ಸರಣಿಯ ವೇಳಾಪಟ್ಟಿಯು ಕೂಡ ಪ್ರಕಟಗೊಂಡಿದ್ದು, ಸೆಪ್ಟೆಂಬರ್ ಹತ್ತೊಂಬತ್ತರಿಂದ ಮೊದಲ ಟೆಸ್ಟ್ ಪಂದ್ಯ ಆರಂಭಗೊಳ್ಳಲಿದೆ ಸ್ನೇಹಿತರೆ. ಇನ್ನು ಈ ಟೆಸ್ಟ್ ಸರಣಿಯ ಮೂಲಕ Team india ದ ಸ್ಟಾರ್ ಆಟಗಾರರಾದ ಮೊಹಮ್ಮದ್ ಶಮಿ ಹಾಗೂ ಜಸ್ಪ್ರೀತ್ ಬುಮ್ರಾ Team india ಗೆ ಮರಳುವ ಸಾಧ್ಯತೆಗಳು ದಟ್ಟವಾಗಿವೆ. ಆದರೆ ಇದೀಗ ಇದರೆಲ್ಲದರ ನಡುವೆ ದೆಹಲಿಯಲ್ಲಿ ನಡೆದ ಇಂಟರ್ ಸ್ಕ್ವಾಡ್ ಪಂದ್ಯವೊಂದರಲ್ಲಿ ಭಾರತೀಯ ಯುವ ಆಟಗಾರರಾದ ಅಭಿಷೇಕ್ ಶರ್ಮಾ ಮತ್ತು ಋತುರಾಜ್ ಗಾಯಕ್ವಾಡ್ ಸಿಡಿಲಬ್ಬರದ ಆಟವನ್ನು ಆಡುವ ಮೂಲಕ BCCIನ ಸೆಲೆಕ್ಟರ್ಗಳ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ ಸ್ನೇಹಿತರೆ. ಹೌದು, ದೆಹಲಿಯ ಅರುಣ್ ಜೇಟ್ಲಿ ಅಂಗಳದಲ್ಲಿ ನಡೆದ ಭಾರತದ ಇಂಟರ್ ಸ್ಕ್ವಾಡ್ ಪಂದ್ಯವೊಂದರಲ್ಲಿ ಅಭಿಷೇಕ್ ಶರ್ಮಾ ಮತ್ತು ಋತುರಾಜ್ ಗಾಯಕ್ವಾಡ್ ರವರು ತಮ್ಮ ಸ್ಫೋಟಕ ಬ್ಯಾಟಿಂಗ್ ನಡೆಸುವ ಮೂಲಕ ಎಲ್ಲರನ್ನ ದಂಗಾಗಿಸಿದ್ದಾರೆ. ಅದರಲ್ಲಿಯೂ ಆರಂಭಿಕರಾಗಿ ಕಣಕ್ಕಿಳಿದ ಅಭಿಷೇಕ್ ಶರ್ಮಾರವರು ಮೊದಲ ಎಸೆತದಿಂದಲೇ ಹೊಡಿಬಡಿ ಆಟವನ್ನು ಆಡುವ ಮೂಲಕ ವಿರೋಧಿ ತಂಡದ ಬೌಲರ್ಗಳನ್ನ ಚೆಂಡಾಡಿದರು ಅಂತಾನೆ ಹೇಳಬಹುದು ಸ್ನೇಹಿತರೆ. ಅಲ್ಲದೆ ಇವರಿಗೆ ಸಾಥ್ ನೀಡಿದ ಋತುರಾಜ್ ಗಾಯಕ್ವಾಡ್ ಕೂಡ ತಾಳ್ಮೆಯುತ ಇನ್ನಿಂಗ್ಸ್ ಕಟ್ಟುವ ಮೂಲಕ ಅದ್ಭುತವಾದ ಪ್ರದರ್ಶನವನ್ನ ನೀಡಿದ್ದಾರೆ ಸ್ನೇಹಿತರೆ. ಈ ಇಂಟರ್ ಸ್ಕ್ವಾಡ್ ನ ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾರವರು ಕೇವಲ ಎಪ್ಪತ್ತೊಂದು ಎಸೆತಗಳನ್ನ ಎದುರಿಸಿ ಅಜೇಯ ನೂರ ಹದಿಮೂರು ರನ್ ಕೈ ಹಾಕಿದ್ದಾರೆ ಮತ್ತು ಋತುರಾಜ್ ಗಾಯಕ್ವಾಡ್ ರವರು ಅರವತ್ತೊಂದು ಎಸೆತಗಳನ್ನ ಎದುರಿಸಿ ಅಜೇಯ ತೊಂಬತ್ಮೂರು ರನ್ ಕಲೆ ಹಾಕಿದ್ದಾರೆ. ಋತುರಾಜ್ ಗಾಯಕ್ವಾಡ್ ಅವರ ಈ ಸ್ಫೋಟಕ ತೊಂಬತ್ಮೂರು ರನ್ಗಳಲ್ಲಿ ಬರೋಬ್ಬರಿ ಎಂಟು ಸಿಕ್ಸರ್ಗಳು ಕೂಡ ಒಳಗೊಂಡಿದ್ದುವು. ಅಲ್ಲದೆ ಅಭಿಷೇಕ್ ಶರ್ಮಾರವರ ಅಜೇಯ ಶತಕದಲ್ಲಿ ಬರೋಬ್ಬರಿ ಹನ್ನೊಂದು ಸಿಕ್ಸರ್ಗಳು ಹಾಗೂ ಎಂಟು ಫೋರ್ಗಳು ಒಳಗೊಂಡಿದ್ದವು ಸ್ನೇಹಿತರೆ. ಇದಾದ ಬಳಿಕ ಬಂದ ಕೊನೆಯಲ್ಲಿ Rinku Singh ರವರು ಕೇವಲ ಏಳು ಎಸೆತಗಳಿಂದ ನಲವತ್ತೆರಡು ರನ್ ಬಾರಿಸುವ ಮೂಲಕ ವಿರೋಧಿ ತಂಡವನ್ನ ಅಕ್ಷರಶಃ ಬೆಂಡೆತ್ತಿದರು ಸ್ನೇಹಿತರೆ. ಇದೀಗ ಬಾಂಗ್ಲಾ ವಿರುದ್ಧದ ಟಿ ಟ್ವೆಂಟಿ ಸರಣಿಗೂ ಮುನ್ನವೇ ಇಂಟರ್ ಸ್ಕ್ವಾಡ್ ಪಂದ್ಯದಲ್ಲಿ Team india ದ ಯುವ ಆಟಗಾರರು ಆರ್ಭಟಿಸುತ್ತಿದ್ದಾರೆ. ಬಂಧುಗಳೇ, ನಿಮಗೇನು ಅನಿಸುತ್ತದೆ? ಅಭಿಷೇಕ್ ಶರ್ಮಾ ಮತ್ತು ಋತುರಾಜ್ ಗಾಯಕ್ವಾಡ್ ಅವರಿಗೆ ಬಾಂಗ್ಲಾ ವಿರುದ್ಧದ ಟಿ ಟ್ವೆಂಟಿ ಸರಣಿಯಲ್ಲಿ ಅವಕಾಶ ನೀಡಬೇಕಾ ಅಥವಾ ಬೇಡವಾ ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನಿಮ್ಮ ಒಂದೊಂದು ಕಾಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.